Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಫೇಸ್ ಸಿರಮ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸಿರಮ್ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಐದು ಪ್ರಾಬ್ಲಮ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಆಲ್ಸೋ ನಿಮಗೆ ಐದು ಪ್ರಾಬ್ಲಮ್ಸ್ಗಳು ಬರ್ದೇ ಇರೋ ಹಾಗೂ ಕೂಡ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವುದು ಆ ಐದು ಸ್ಕಿನ್ ಪ್ರಾಬ್ಲಮ್ಸ್ಗಳು ಅಂತ ಹೇಳಿ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಇದೊಂದು ರೀತಿ ನಿಮಗೆ ಸೀರಮ್ ಅಂತಲೂ ಕೂಡ ನೀವು ಕರಿಬೋದು ಅಥವಾ ಒಂದು ಫೇಶಿಯಲ್ ಕಿಟ್ ಅಂತಲೂ ಕೂಡ ಕರಿಬೋದು. ಸೊ ನೀವು ಹೇಗೆ ಫೇಶಿಯಲ್ ಎಲ್ಲ ಮಾಡಿಸ್ಕೊಂತೀರಲ್ಲ ಪಾರ್ಲರಲ್ಲೆಲ್ಲ ಹೋಗಿ, ಸೊ ಅದೇ ರೀತಿನಲ್ಲೇ ನಿಮಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ವಾ ಒಂದು ಯೂಸಲ್ಲಿ ಅಥವಾ ಒಂದು ವಾಶಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಫಸ್ಟ್ ಟೈಮ್ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಅಪ್ಲೈ ಮಾಡಿ ವಾಶ್ ಮಾಡಾದ್ಮೇಲೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಫಸ್ಟ್ ಯೂಸಲ್ಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಸ್ಕಿನ್ ಅಷ್ಟು ತುಂಬಾ ಕಲರ್ ಬರುತ್ತೆ, ತುಂಬ ಬ್ರೈಟನ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇದು ಯಾವ್ದಾರ ಒಂದು ರೀತಿ ಕೆಮಿಕಲ್ ರಿಲೇಟೆಡ್ ಕ್ರೀಮಾ ಅಥವಾ ಅದರ ಬ್ಯೂಟಿ ರಿಲೇಟೆಡ್ ಏನಾದ್ರು ಒಂದು ಸೀರಮ್ ಅಂತ ನೀವು ಥಿಂಕ್ ಮಾಡ್ಬೋದು. ಇಲ್ಲ, ಈ ಸೀರಮ್ ಡರ್ಮಟಾಲಜಿಕಲಿ ಟೆಸ್ಟೆಡ್ ಮತ್ತು ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ಆ್ಯಂಡ್ ಆಲ್ಸೋ ಪೆಟ್ಟಾ ಅಪ್ರೂವ್ಡ್ ಕೂಡ ಆಗಿದೆ. ಈ ಮೂರು ಸರ್ಟಿಫೈಡ್ ಇರುವಂಥ ಮತ್ತು ಮೇಯ್ನ್ ಆಗಿ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡೋಂಥ one of the best face serum ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಇದು ತುಂಬ ಕಾಸ್ಟ್ಲಿನಲ್ಲಿ ಸಿಗುತ್ತಾ ಅಂತ ಹೇಳಿ ಕೂಡ ನಿಮಗೆ ಡೌಟ್ ಬರ್ಬೋದು. ಇಲ್ಲ, ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಎಷ್ಟು ಪ್ರೈಸ್ ಆ್ಯಂಡ್ ಹೇಗೆ ಯೂಸ್ ಮಾಡಬೇಕು, ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗೋದಿಲ್ಲ, ಆ್ಯಂಡ್ ಏನೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ಗಳಿದ್ರೆ ನಿಮಗೆ ಕ್ಲಿಯರ್ ಆಗುತ್ತೆ, ಸೊ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಎಲ್ಲದೂ ಕೂಡ ಫುಲ್ ಇನ್ಫಾರ್ಮೇಷನ್ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಆ ಪ್ರಾಡಕ್ಟ್ ಯಾವುದು ಅಂತಲೂ ಕೂಡ ನಿಮಗೆ ತೋರಿಸ್ತೇನೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡಬೇಡಿ, ಫ್ರಮ್ ಬಿಗಿನಿಂಗ್ ಇಂದ ಹಿಡಿದು ಎಂಡ್ವರೆಗೂ ಕೂಡ ವಾಚ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದ್ರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂಥ ಆ ಒಂದು ಬೆಸ್ಟ್ ಫೇಸ್ ಸಿರಮ್ ಯಾವುದು ಅಂತ ಹೇಳಿದ್ರೆ ನೋಡ್ತಾ ಇದ್ದೀರಲ್ವಾ, Plix pomegranate peeling solution ಅಂತ ಹೇಳಿ. ಸೊ ಪ್ಯಾಕೇಜಿಂಗ್ ಈ ರೀತಿ ಇರುತ್ತೆ, ನೋಡ್ಕೊಳ್ಳಿ. ಸೊ ಇದೆಷ್ಟು ಕ್ಯೂಟ್ ಪ್ಯಾಕೇಜಿಂಗ್ ಇದೆ ಅಲ್ವಾ. ಸೊ ಫುಲ್ಲು ನಿಮಗೆ ಪ್ಯೂರ್ ಪೊಮೊಗ್ರನೇಟ್ ಆಕ್ಟ್ ಏನು ಇಂಗ್ರೀಡಿಯೆಂಟ್ ಇಂದ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಅದ್ರ ಜೊತೆಗೆ ಇನ್ನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಗಳು ಕೂಡ ಇದೆ. ಸೊ ಏನೆಲ್ಲ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಇದೆ ಅಂತ ಹೇಳಿ ಮುಂದೆ ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಸೀರಮ್ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ. ಐದು ಸ್ಕಿನ್ ಪ್ರಾಬ್ಲಮ್ಸ್ ಏನಾದ್ರು ಇತ್ತು ಅಥವಾ ಐದು ಪ್ರಾಬ್ಲಮ್ಸ್ಗಳು ನಿಮ್ಮ ಸ್ಕಿನ್ಗೆ ಬರ್ದಿರೋ ಹಾಗೆ ಪ್ರೊಟೆಕ್ಷನ್ ಕೊಡುತ್ತೆ ಅಂತ ಹೇಳಿ. ಸೊ ಹಾಗಾದ್ರೆ ಯಾವುದೆಲ್ಲ ಅಂತ ಹೇಳಿ ಈಗ ನಿಮಗೆ ಒನ್ ಬೈ ಒನ್ ತೋರಿಸ್ತೇನೆ. ಸೊ ಫಸ್ಟ್ ಒನ್ ಬಂದು ನಿಮ್ಮ ಫೇಸಲ್ಲಿ ಏನಾದ್ರು ಟ್ಯಾನ್ ಇತ್ತು ಅಂತ ಹೇಳಿದ್ರೆ ರಿಮೂವ್ ಆಗುತ್ತೆ. ಆ್ಯಂಡ್ ಸೆಕೆಂಡ್ ಬಂದು ನಿಮ್ಮ ಫೇಸ್ ಫುಲ್ಲು ಡಲ್ಲಾಗಿ ಕಾಣ್ತಿತ್ತು, ಸೊ ಗ್ಲೋನೇ ಇಲ್ಲ, ಸೊ ಆ ರೀತಿಲೆಲ್ಲ ಇತ್ತು, ಅನ್ಇವನ್ ಸ್ಕಿನ್ ಟೋನ್ ಥರ ಇತ್ತು ಅಂತ ಹೇಳಿದ್ರೆ ಸೊ ಅದು ಕೂಡ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಥರ್ಡ್ ಒನ್ ಬಂದು ಡಾರ್ಕ್ ಸ್ಪಾಟ್ಸ್. ಸೊ ನಿಮ್ಮ ಫೇಸಲ್ಲಿ ತುಂಬ ಮಾರ್ಕ್ಸ್ಗಳಿತ್ತು, ಡಾರ್ಕ್ ಸ್ಪಾಟ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಫೋರ್ತ್ ಒನ್ ಬಂದು ಆಕ್ನೆ ಮಾರ್ಕ್ಸ್. ಸೊ ಈಗ ಮೊಡವೆ ಬಂದು ಮೊಡವೆ ಕಲೆಗಳೆಲ್ಲ ಹಾಗೆ ಉಳಿದ್ಬಿಟ್ಟಿರತ್ತಲ್ಲ, ಸೊ ಈಗ ಮೊಡವೆಗಳು ಹೇಗಾದ್ರೂ ಬೇಕಾದ್ರೆ ಕ್ಯೂರ್ ಮಾಡ್ಬೋದು, ಬಟ್ ಆ ಕಲೆಗಳಿರತ್ತಲ್ಲ ಮಾರ್ಕ್ಸ್ಗಳು, ಅದು ಕ್ಯೂರ್ ಮಾಡೋದು ತುಂಬಾನೇ ಒಂದು ಹರಸಾಹಸ ಅಂತಲೇ ಹೇಳ್ಬೋದು. ಅಷ್ಟು ಎಫರ್ಟ್ ಹಾಕ್ಬೇಕಾಗತ್ತೆ. ಸೊ ಆಕ್ನೆ ಮಾರ್ಕ್ಸ್ ಕೂಡ ಕಡಿಮೆ ಆಗುತ್ತೆ ಮತ್ತು ಬ್ಲೆಮಿಷಸ್ ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಫಿಫ್ತ್ ಒನ್ ಬಂದು ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್. ಸೊ ನಿಮ್ಮ ಫೇಸ್ ಸ್ವಲ್ಪ ಏಜ್ ಆಗಿರೋ ಥರ ಕಾಣ್ತಿತ್ತು, ನಿಮ್ಗೆ ಈಗ ಸ್ವಲ್ಪ ಕಡಿಮೆ ಏಜ್ ಇದ್ದೀರಾ ಅಂತ ಹೇಳಿ ತುಂಬ ಏಜ್ ಆಗಿರೋ ಥರ ಏನಾರು ಕಾಣ್ತಾ ಇರ್ತೀರಾ, ಅಥವಾ ನಿಮ್ಗೆ ಏನಾದ್ರು ಥರ್ಟಿ ಇಯರ್ಸ್ ಫಾರ್ಟಿ ಇಯರ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಕೂಡ ಯೂಸ್ ಮಾಡ್ಬೋದು. ನಿಮಗೆ ರಿಂಕಲ್ಸ್ ಫೈನ್ ಲೈನ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ಸ್ವಲ್ಪ ನಿಮಗೆ ಕಡಿಮೆ ಆಗುತ್ತೆ, ಓಕೆನಾ. ತುಂಬ ಇವಾಗ ಏನಾದ್ರು ತುಂಬ ಇತ್ತು ಫೇಸಲ್ಲಿ ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ತಾ ಇದ್ದಂಗೂ ಕೂಡ ಅದು ಕ್ಯೂರ್ ಆಗ್ತಾ ಬರುತ್ತೆ. ನಿಮ್ಮ ಸ್ಕಿನ್ ಯಂಗರ್ ಲುಕಿಂಗ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ, ನಿಮ್ಮ ಸ್ಕಿನ್ ಬ್ರೈಟನ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಈ ಐದು ಸ್ಕಿನ್ ಪ್ರಾಬ್ಲಮ್ಸ್ಗಳು ನಿಮ್ಮ ಫೇಸಲ್ಲಿ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡಿದಾಗ ಅದೆಲ್ಲದೂ ಕೂಡ ಕ್ಯೂರ್ ಆಗಿ ನಿಮ್ಮ ಸ್ಕಿನ್ ಈವನ್ ಸ್ಕಿನ್ ಟೋನ್ ಆಗಿ ಕನ್ವರ್ಟ್ ಆಗುತ್ತೆ, ಬ್ರೈಟನ್ ಆಗುತ್ತೆ, ವೈಟನ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ. ಸೊ ಈ ಐದು ಸ್ಕಿನ್ ಪ್ರಾಬ್ಲಮ್ಸ್ಗಳು ಕಡಿಮೆ ಆಗೋಕ್ಕೆ ಮೇನ್ ಆಗಿ ಇಂಗ್ರೀಡಿಯೆಂಟ್ಸ್ಗಳು ಇಂಪಾರ್ಟೆಂಟ್ ಅಲ್ವಾ. ಸೊ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ಸೊ ಇದರಲ್ಲಿ ನಾಲ್ಕು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳು ಇದೆ. ಸೊ ಹಾಗಾಗಿ ನಿಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ, ಅದರಲ್ಲೂ ಕೂಡ ಫಸ್ಟ್ ಯೂಸಲ್ಲೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳಿ ಈಗ ಒನ್ ಬೈ ಒನ್ ತೋರಿಸ್ತೇನೆ. ಸೊ ಫಸ್ಟ್ ಒನ್ ಬಂದು ನಿಮಗೆ ಎ ಎಚ್ ಎ ಇದೆ. So A H A concentration twenty five percent ಕೊಟ್ಟಿದ್ದಾರೆ, ಓಕೆನಾ. ಸೊ ಅದರಲ್ಲಿ ಡಿವೈಡ್ ಆಗಿ ಟ್ವೆಂಟಿ ಪರ್ಸೆಂಟ್ ಲ್ಯಾಕ್ಟಿಕ್ ಆಸಿಡ್ ಇದೆ ಮತ್ತೆ ಫೈವ್ ಪರ್ಸೆಂಟ್ ಗ್ಲೈಕೋಲಿಕ್ ಆಸಿಡ್ ಇದೆ. ಸೊ ಈ ಇಂಗ್ರೀಡಿಯೆಂಟ್ ಇಂದ ನಿಮ್ಮ ಫೇಸ್ ಅನ್ನೋ ಟ್ಯಾನ್ ಇತ್ತು, ಡಾರ್ಕ್ ಸ್ಪಾಟ್ಸ್ ಇತ್ತು ಅಂತ ಹೇಳಿದ್ರೆ ಕ್ಲಿಯರ್ ಆಗುತ್ತೆ ಮತ್ತೆ ನಿಮ್ಮ ಸ್ಕಿನ್ ತುಂಬಾನೇ ಸ್ಮೂತ್ ಆಗುತ್ತೆ, ಈವನ್ ಸ್ಕಿನ್ ಟೋನ್ ಆಗಿ ಗ್ಲೋಯಿಂಗ್ ಸ್ಕಿನ್ ಸ್ಕಿನ್ ಟೋನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದರಲ್ಲಿ twenty five percent A H A ಇದೆ. ಅಂಡ್ ಸೆಕೆಂಡ್ ಒನ್ ಬಂದು two percent B H A ಕೊಟ್ಟಿದ್ದಾರೆ, ಮೀನ್ಸ್ ನಿಮಗೆ ಟೂ ಪರ್ಸೆಂಟ್ ಸ್ಯಾಲಿಸಿಲಿಕ್ ಆಸಿಡ್ ಅಂತ ಹೇಳ್ಬೋದು. ಸೊ ಇದರಿಂದ ನಿಮಗೆ ಏನು ಬೆನಿಫಿಟ್ ಅಪ್ಪ ಅಂತ ಹೇಳಿದ್ರೆ ನಿಮ್ಮ ಫೇಸ್ ಏನಾದ್ರು ಮೊಡವೆಗಳೇನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ನೋಡಿ, ಇದೊಂದು ಎಕ್ಸ್ಟ್ರಾ ಆ್ಯಡ್ ಆನ್ ಕೂಡ ಆಗುತ್ತೆ. ಅಂಡ್ ಪೋರ್ಸ್ ಇತ್ತು ಅಂತ ಹೇಳಿದ್ರು ಕೂಡ ಕಡಿಮೆ ಆಗುತ್ತೆ. ಸೊ ಇದು ಕೂಡ ನಿಮಗೆ ಎಕ್ಸ್ಟ್ರಾ ಬೆನಿಫಿಟ್. ಅಂಡ್ ನೆಕ್ಸ್ಟ್ ಬಂದು ಬ್ಲೆಮಿಷಸ್. ಅಂಡ್ ನೆಕ್ಸ್ಟ್ ಬಂದು ಸೊ ನಿಮ್ಮ ಸ್ಕಿನ್ ಒಂದು ರೀತಿ ಅನ್ಇವನ್ ಸ್ಕಿನ್ ಟೋನ್ ಥರ ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಮಾಡುತ್ತೆ. ನಿಮ್ಮ ಸ್ಕಿನ್ ರಿಫೈನ್ ಸ್ಕಿನ್ ಆಗಿ ಟೆಕ್ಸ್ಚರ್ ನಿಮಗೆ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್, ತುಂಬಾ ಸ್ಮೂತ್ ಆಗುತ್ತೆ. ಆ್ಯಂಡ್ ಥರ್ಡ್ ಒನ್ ಬಂದು five percent P H A ಇದೆ. ಸೊ ಪಿ ಎಚ್ ಎ ಅಂದರೆ ಇದೊಂದು ಟೈಪ್ ಆಫ್ ನಿಮಗೆ ಹೈಡ್ರಾಕ್ಸಿ ಅಥವಾ ಫ್ರೂಟ್ ಆಸಿಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ. ಸೊ ಇದರಿಂದ ನಿಮ್ಮ ಸ್ಕಿನ್ ಏನಿದೆ, ಸೊ ನಿಮ್ಮ ಸ್ಕಿನ್ ಟೋನ್ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮ್ಮ ಸ್ಕಿನ್ ಟೆಕ್ಸ್ಚರ್ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಲಾಸ್ಟ್ ಇಂಗ್ರೀಡಿಯೆಂಟ್ ಬಂದು ಪೊಮೊಗ್ರನೇಟ್ ಎಕ್ಸ್ಟ್ರಾಕ್ಟ್ ಇದೆ, ಓಕೆನಾ. ಸೊ ಪ್ಯೂರ್ ಇರೋದೊಂದು ಕೊಟ್ಟಿರೋದು. ಸೊ ಇದೊಂದು ನಿಮಗೆ ವಿಟಮಿನ್ಸ್ ಮತ್ತು ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ತುಂಬ ರಿಚ್ ಸೂಪರ್ ಫ್ರೂಟ್ ಅಂತಲೇ ಹೇಳ್ಬೋದು. ಈ ಇಂಗ್ರೀಡಿಯೆಂಟ್ ಇಂದ ನಿಮ್ಮ ಸ್ಕಿನ್ ಟೋನ್ ತುಂಬಾನೇ ಬ್ರೈಟನ್ ಮಾಡುತ್ತೆ. ಅಂಡ್ ನಿಮ್ಮ ಫೇಸ್ ಸ್ವಲ್ಪ ಟ್ಯಾನ್ ಆಗಿತ್ತು, ಡಲ್ ಆಗಿ ಏನಾದ್ರು ಕಾಣ್ತಿತ್ತು ಅಂತ ಹೇಳಿದ್ರೆ ಅದನ್ನ ಕ್ಯೂರ್ ಮಾಡುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ. ಸೊ ನೀವು ಇವಾಗ ನಿಮಗೆ ರಿಸಲ್ಟ್ ತುಂಬ ಜನ ಕೇಳ್ತಾ ಇರ್ತೀರಾ, ಮ್ಯಾಮ್ ನಮಗೆ ಎಷ್ಟು ದಿನದಲ್ಲಿ ರಿಸಲ್ಟ್ ಸಿಗುತ್ತೆ ಈ ಕ್ರೀಮ್ ಯೂಸ್ ಮಾಡೋದ್ರಿಂದ, ಈ ಸೀರಮ್ ಯೂಸ್ ಮಾಡೋದ್ರಿಂದ ಅಥವಾ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಅಂತ ಕೇಳ್ತಿರ್ತೀರಾ. ಸೊ ಈ ಒಂದು ಸೀರಮ್ ನೀವು ಯೂಸ್ ಮಾಡೋದ್ರಿಂದ ಜಸ್ಟ್ ನಿಮಗೆ ಒಂದು ವಾಶಲ್ಲೇ ಅಥವಾ ಒಂದು ಯೂಸಲ್ಲೇ ಫಸ್ಟ್ ಟೈಮಲ್ಲೇ ನಿಮಗೆ ಇನ್ಸ್ಟೆಂಟ್ ಆಗಿನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ತ್ರೀ ಇನ್ ಒನ್ ಫಾರ್ಮುಲಾ ಇದೆ. So three in one formula ಅಂದರೆ two percent B H A, twenty five percent A H A ಮತ್ತು five percent P H A. So two in sorry three in one formula ಇರೋದ್ರಿಂದ ಸೊ ನಿಮಗೆ ಇನ್ಸ್ಟೆಂಟ್ ಆಗಿನೇ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು, ಓಕೆನಾ. ಸೊ ಸುಮ್ಮನೆ ನೀವು ಫೇಶಿಯಲ್ ಎಲ್ಲ ಮಾಡಿಸ್ಕೊಳ್ಳೋ ಬದಲು ಸೊ ಈ ರೀತಿ ನೀವೊಂದು ಫೇಶಿಯಲ್ ಕಿಟ್ ಥರನೂ ಕೂಡ ನೀವು ಹೇಳ್ಬೋದು. ಸೊ ಆ ರೀತಿ ಅಂದರೆ ಈಗ ನೀವು ಫೇಶಿಯಲ್ ಮಾಡಿಸ್ಕೊಂಡಾಗ ಹೇಗೆ ನಿಮ್ಮ ಸ್ಕಿನ್ ಒಂದು two three two days three ಡೇಸ್ವರೆಗೂ ಸ್ವಲ್ಪ ಗ್ಲೋಯಿಂಗ್ ಇರುತ್ತೆ ಅಲ್ವಾ, ಸೊ ಅದೇ ರೀತಿ ನಿಮಗೆ ಫಸ್ಟ್ ಯೂಸಲ್ಲೇ ಸಿಗುತ್ತೆ. ಬಟ್ ನಿಮಗೆ ಅದು ಕಂಟಿನ್ಯೂಸ್ ಆಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಕಂಟಿನ್ಯೂಸ್ ಆಗಿ ಸಿಗಬೇಕು ಅಂತ ಹೇಳಿದ್ರೆ ನೀವು ಮಾರ್ನಿಂಗ್ ಸನ್ಸ್ಕ್ರೀನ್ ಅಂತೂ ಮಿಸ್ ಮಾಡೋ ಹಾಗಿಲ್ಲ. ಸೊ ಅವಾಗ ನಿಮಗೆ ನೀವೇನು ಈ ಒಂದು ಸೀರಮ್ ಯೂಸ್ ಮಾಡಿರ್ತೀರಲ್ವಾ, ನಿಮ್ಮ ಸ್ಕಿನ್ ವೈಟನ್ ಆಗುತ್ತೆ ಆಗಿರುತ್ತೆ ಅಲ್ವಾ, ಸೊ ಅದು ಹಾಗೇನೆ ಮೇಂಟೈನ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ಸೊ ಒಂದು ರೀತಿ ನಿಮ್ಮ ಫೇಸ್ಗೆ ನೀವು ನೀವೇ ಮನೇಲೇ ಫೇಶಿಯಲ್ ಮಾಡ್ಕೊಂಡಂಗೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಸೀರಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಇರಿಟೇಷನ್ ಆಗೋದಿಲ್ಲ ಅಥವಾ ಇನ್ಫ್ಲಮೇಷನ್ ಏನು ಕೂಡ ಅನ್ಸೋದಿಲ್ಲ, ರೆಡ್ನೆಸ್ ಅಥವಾ ಏನಾದ್ರು ನಿಮಗೆ ಇಚ್ಚಿಂಗ್ ಅನ್ಸೋದು, ಬರ್ನಿಂಗ್ ಅನ್ಸೋದು, ಸೊ ಆ ರೀತಿಲಿ ನಿಮ್ಗೆ ಏನು ಕೂಡ ಅನ್ಸೋದಿಲ್ಲ. ಅಷ್ಟು ತುಂಬ ಕೆಮಿಕಲ್ಸಿಂದ ಫ್ರೀ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ. ಕೆಲವೊಂದಷ್ಟು ಪ್ರಾಡಕ್ಟ್ಗಳನ್ನ ನೋಡಿರ್ತೀರ ನೀವೇನೆ, ಸೊ ನಿಮಗೆ ಇರಿಟೇಷನ್, ರೆಡ್ನೆಸ್ ಎಲ್ಲ ಆಗ್ತಿರತ್ತೆ. ಸೊ ಅದು ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ಸ್ ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಒಂದು ಸೀರಮ್ ಹೇಗೆ ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬೇಕು ಅಂತ ಹೇಳಿ ನೋಡೋಣ. ಈ ಸೀರಮ್ ಫ್ರೆಂಡ್ಸ್ ನೀವು ಹದಿನೈದು ದಿನಕ್ಕೆ ಒಮ್ಮೆ ನೀವು ಯೂಸ್ ಮಾಡಬೇಕು, ಓಕೆನಾ. ಸೊ ಈಗ ನೀವು ಇವತ್ತು ಯೂಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಇನ್ ಫಿಫ್ಟೀನ್ ಡೇಸ್ ಬಿಟ್ಟು ಯೂಸ್ ಮಾಡಬೇಕು. ಸೊ ಪ್ರತಿ ರಾತ್ರಿ ನೀವು ಯೂಸ್ ಮಾಡೋ ಹಾಗಿಲ್ಲ. ಆ್ಯಂಡ್ ಈ ಸೀರಮ್ ನೀವು ಜಸ್ಟ್ ನೈಟ್ ಮಾತ್ರ ಅಪ್ಲೈ ಮಾಡಬೇಕು, ಮಾರ್ನಿಂಗ್ ನೀವು ಯೂಸ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್, ಓಕೆನಾ. ಸೊ ಯೂಸ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ನೀವು ನೀಟಾಗಿ ನೈಟ್ ಎಲ್ಲ ನಿಮ್ಮ ಫೇಸ್ ಎಲ್ಲದು ಕೂಡ ವಾಶ್ ಮಾಡ್ಕೋಬೇಕು. ವಾಶ್ ಎಲ್ಲ ಮಾಡಿ ಅದೆಲ್ಲ ಡ್ರೈ ಆದಮೇಲೆ, ಅಂದರೆ ಫೇಸ್ ಎಲ್ಲ ವಾಶ್ ಮಾಡಿ ಅದೆಲ್ಲ ಟವಲೆಲ್ಲ ಒರೆಸ್ಕೊಂಡು ಡ್ರೈ ಆದಮೇಲೆ, ಸೊ ಕೆನ್ನೆ ಮೇಲೆ, ಮೂಗ್ ಮೇಲೆ, ಮತ್ತು ಇಲ್ಲಿ ಹಣೆ ಮೇಲೆ, ಗದ್ದ ಮೇಲೆ, ಸೊ ಎಲ್ಲ ಕಡೆ ನೀವು ಈಕ್ವಲ್ ಆಗಿ ಅಂದರೆ ಒಂದೊಂದು ಹನಿನ ಹಾಕ್ಬಿಟ್ಟು ಸೊ ನಿಮ್ಮ ಕೈಯಲ್ಲಿ ನೀಟಾಗಿ ಎಲ್ಲ ಓವರ್ ಆಲ್ ಫೇಸ್ಗೆ ನೀವು ಫುಲ್ ಸ್ಪ್ರೆಡ್ ಮಾಡಬೇಕು. ಈವನ್ ನೀವು ನೆಕ್ಕು ಕೂಡ ಸ್ಪ್ರೆಡ್ ಮಾಡ್ಬೋದು. ಸೊ ಅಲ್ಲೇನೋ ಟ್ಯಾನ್ ಏನಾದ್ರು ಇತ್ತು, ಬ್ಲೆಮಿಷಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅಲ್ಲೂ ಕೂಡ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಆಲ್ಸೋ ನೀವು ಬಾಡಿಗೂ ಕೂಡ ಅಪ್ಲೈ ಮಾಡ್ಬೋದು, ಓಕೆನಾ. ಸೊ ಈಗ ನಿಮಗೆ ಎಲ್ಬೋ ಹತ್ರ ಡಾರ್ಕ್ ಇರುತ್ತೆ ಅಥವಾ ಫಿಂಗರ್ಸ್ ಹತ್ರ ಡಾರ್ಕ್ ಎಲ್ಲ ಇರುತ್ತೆ ನೋಡಿ. ಸೊ ಏನಾದ್ರು ಟ್ಯಾನ್ ಆಗಿತ್ತು ಅಂತ ಹೇಳಿದ್ರೆ ನೀವು ಅಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಸೊ ಇದು ನಿಮಗೆ ಫೇಸ್ ಮತ್ತು ಬಾಡಿ ಎರಡೂ ಕಡೆ ನೀವು ಅಪ್ಲೈ ಮಾಡ್ಬೋದು, ಓಕೆನಾ. ಸೊ ಅಪ್ಲೈ ಮಾಡಿ ಜಸ್ಟ್ ಹತ್ತು ನಿಮಿಷ ಹಾಗೆ ಬಿಡಬೇಕು, ಓಕೆನಾ. ಸೊ ಹತ್ತು ನಿಮಿಷ ಆದಮೇಲೆ ಇಮಿಡಿಯೇಟ್ ಆಗಿ ನೀವು ಫೇಸ್ ವಾಶ್ ಮಾಡ್ಕೋಬೇಕು ನಾರ್ಮಲ್ ವಾಟ್ರಲ್ಲಿ. ಯಾವುದೇ ರೀತಿ ಮತ್ತೆ ಗೇನ್ ನೀವು ಏನು ಫೇಸ್ ವಾಶ್ ಮಾಡ್ಕೊಳ್ಳೋಕೆ ನೀವೇನು ಸೋಪ್ ಅಥವಾ ಕ್ರೀಮ್ಸ್ಗಳು ಅಂದರೆ ಕ್ಲೆನ್ಸರ್ ಏನು ಯೂಸ್ ಮಾಡ್ತಿರಲ್ಲ, ಸೊ ಆ ರೀತಿಲಿ ಮಾಡೋ ಹಾಗಿಲ್ಲ. ನಾರ್ಮಲ್ ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ಸೊ ಬಿಫೋರ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ನೀವೇನು ರಿಮೂವ್ ಎಲ್ಲ ಮಾಡ್ಕೊತಿರಲ್ಲ, ಕ್ಲೆನ್ಸರ್ ಎಲ್ಲ ರಿಮೂವ್ ಕ್ಲೆನ್ಸರ್ ಯೂಸ್ ಮಾಡ್ತಿರ್ತೀರ ಅಥವಾ ಫೇಸ್ ಏನು ಫೇಸ್ ವಾಶ್ ಎಲ್ಲ ಯೂಸ್ ಮಾಡ್ತಿಲ್ಲ, ಸೋಪ್ ಆಗಿರ್ಬೋದು, ಸೊ ಅದನ್ನು ಯೂಸ್ ಮಾಡ್ಕೊಂಡು ಫಸ್ಟು ನೀವು ಫೇಸ್ ಕ್ಲೀನ್ ಮಾಡ್ಕೋಬೇಕು. ಅದಾದಮೇಲೆ ಈ ಒಂದು ಸೀರಮ್ ಅಪ್ಲೈ ಮಾಡಬೇಕು. ಆಮೇಲೆ ಸೀರಮ್ ಟೆನ್ ಮಿನಿಟ್ಸ್ ಬಿಟ್ಟು ಆದಮೇಲೆ ನೀವು ನಾರ್ಮಲ್ ಕೂಲ್ ಆಗಿರೋವಂಥ ವಾಟರ್ ಅಂದರೆ ನಾರ್ಮಲ್ ವಾಟರ್ಲಿ ವಾಶ್ ಮಾಡ್ಕೋಬೇಕು. ಅದರ ಯಾವುದೇ ರೀತಿ ಬಿಸಿನೀರಾಗಿರ್ಬೋದು, ಉಗುರು ಬೆಚ್ಚಗಿರೋ ನೀರಾಗಿರ್ಬೋದು, ಸೊ ಅದನ್ನು ಯೂಸ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್, ಓಕೆನಾ. ಸೊ ಅದೆಲ್ಲ ಆದಮೇಲೆ ಫುಲ್ ನೀಟಾಗಿ ಟವಲಲ್ಲೆಲ್ಲ ಫುಲ್ ಫೇಸ್ ಎಲ್ಲ ವಾಶ್ ಮಾ ಒರೆಸ್ಕೊಂಡು ನೆಕ್ಸ್ಟ್ ನೀವು ಇಮಿಡಿಯೇಟ್ ಆಗಿ ನಿಮ್ಮ ಸ್ಕಿನ್ ಟೈಪ್ಗೆ ಸೂಟಬಲ್ ಆಗಿರುವಂಥ ಮಾಯಶ್ಚರೈಸರ್ ಅಪ್ಲೈ ಮಾಡಬೇಕು, ಓಕೆನಾ. ಸೊ ಓವರ್ ಆಲ್ ನಿಮ್ಮ ಫೇಸ್ ಮತ್ತು ನೆಕ್, ಸೊ ನೀವೆಲ್ಲ ಅಪ್ಲೈ ಮಾಡಿರ್ತೀರ, ಸೊ ಅಲ್ಲೆಲ್ಲ ನೀವು ಮಾಯಶ್ಚರೈಸರ್ ಅಪ್ಲೈ ಮಾಡಬೇಕು.
ಸೊ ಅಪ್ಲೈ ಮಾಡಿದ್ಮೇಲೆ ಅಷ್ಟೇ, ಇಮಿಡಿಯೇಟಾಗಿ ಹೋಗಿ ಮಲಗ್ಲಿಕ್ಕೆ ಹೋಗಬೇಡಿ. ಒಂದು ಫೈವ್ ಮಿನಿಟ್ಸ್ವರೆಗೂ ಕೂಡ ವೇಟ್ ಮಾಡಿ. ಸೊ ಅದೆಲ್ಲ ಫುಲ್ ಡ್ರೈ ಆದಮೇಲೆ ನಿಮಗೆ ನೀವು ಮಲಗಲಿಕ್ಕೆ ಹೋಗಿ. ಸೊ ಫಸ್ಟು ನೀವೇನು ವಾಶ್ ಮಾಡ್ಕೊಂಡ್ರಲ್ಲ ಆವಾಗಲೇ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಸ್ಕಿನ್ ಆಗಿ, ಟೈಟನ್ ಸ್ಕಿನ್ ಆಗಿ ಆ್ಯಂಡ್ ನಿಮಗೆ ರಿಸಲ್ಟ್ ನಿಮಗೆ ಇನ್ಸ್ಟೆಂಟ್ ಆಗಿಯೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾವುದೇ ರೀತಿ ಈ ಒಂದು ಸೀರಮ್ ಜೊತೆಗೆ ಬೇರೆ ಅದು ಸ್ಕಿನ್ ಗ್ಲೋಯಿಂಗ್ ಸೀರಮ್ ಅಥವಾ ಸ್ಕಿನ್ ಗ್ಲೋಯಿಂಗ್ ಅಥವಾ ಏನಾದ್ರು ನೀವೇನಾದ್ರು ಯೂಸ್ ಮಾಡ್ತಿದ್ರೆ ಆಲ್ರೆಡಿ ಏನಾದ್ರು ಟ್ರೀಟ್ಮೆಂಟ್ ತಗೊಂತಿದ್ದೀರಾ ಅಂತ ಹೇಳಿದ್ರೆ ಈ ಸೀರಮ್ ಯೂಸ್ ಮಾಡಿದಾಗ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ನೆಕ್ಸ್ಟ್ ಡೇ ನೀವು ಅದನ್ನ ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? And morning must and should ನೀವು ಮಾಯಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ನೀವು ಅಪ್ಲೈ ಮಾಡಲೇಬೇಕು. ಸೊ ಸನ್ಸ್ಕ್ರೀನ್ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ಸೊ ನೀವು ನೈಟ್ ಏನು ಈ ಸೀರಮ್ ಯೂಸ್ ಮಾಡಿರ್ತೀರಲ್ವಾ, ಸೊ ಏನಾದ್ರು ರಿಸಲ್ಟ್ ಬೇಕು ಅಂತ ಹೇಳಿ ಆ ರಿಸಲ್ಟ್ ನಿಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಸನ್ಸ್ಕ್ರೀನ್ ಮಾತ್ರ ಮಾರ್ನಿಂಗ್ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬಿಡಿ. ಸುಮಾರು ಜನ ಡೌಟ್ ಕೇಳ್ತಾ ಇರ್ತಾರೆ, ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕಾ, ನಾವು ಮನೇಲೇ ಇರ್ತೀವಿ, ಸೊ ನಾವೆಲ್ಲೂ ಆಚೆ ಹೋಗೋದಿಲ್ಲ ಅಂತ ಹೇಳಿ. ಸೊ ನೀವು ಮನೇಲೇ ಇದ್ರೂ ಕೂಡ ಸನ್ ರೇಸ್ ನಿಮ್ಮ ಮನೆ ಒಳಗಡೆ ಬಂದೇ ಬಂದಿರುತ್ತೆ ಅಲ್ವಾ? ಸೊ ಅದು ನಿಮಗೆ ತುಂಬಾ ಏನು ಕಣ್ಣಿಗೆ ಕಾಣಿಸೋದೇ ಇಲ್ಲ. ಸೊ ಆ ರೇಸ್ಗಳೆಲ್ಲ ನಿಮ್ಮ ಸ್ಕಿನ್ಗೆ ಡ್ಯಾಮೇಜಸ್ ಮಾಡುತ್ತೆ, ಓಕೆನಾ? ಸೊ ಹಾಗಾಗಿ ನೀವು ಮಸ್ಟ್ ಆ್ಯಂಡ್ should sunscreen ಅಂತೂ ಮಾರ್ನಿಂಗ್ ಅಪ್ಲೈ ಮಾಡಲೇಬೇಕು ಫ್ರೆಂಡ್ಸ್, ಓಕೆನಾ? ಆ್ಯಂಡ್ ಅಗೇನ್ ಹೇಳ್ತಾ ಇದ್ದೀನಿ, ಈ ಒಂದು ಸೀರಮ್ ನೀವು ಏನು ಹದಿನೈದು ದಿನಕ್ಕೊಮ್ಮೆ ನೀವು ಯೂಸ್ ಮಾಡಬೇಕು. ಸೊ ಇವತ್ತು ಯೂಸ್ ಮಾಡಿದ್ರ ಅಂತ ಹೇಳಿದ್ರೆ ಇನ್ನು ಫಿಫ್ಟೀನ್ ಡೇಸ್ ಬಿಟ್ಟು ಅಗೇನ್ ನೀವು ಯೂಸ್ ಮಾಡಿ, ಓಕೆನಾ? ಸೊ ಒಂದ್ಸಲ ಈ ಒಂದು ಸೀರಮ್ ತಗೊಂಡ್ರೆ ಸಾಕು, ನಿಮಗೆ ಒಂದು ಸಿಕ್ಸ್ ಮಂತ್ವರೆಗೂ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ನಿಮಗೆ ತುಂಬ ಬೆನಿಫಿಟ್ ಕೊಡುವಂಥ ಸೀರಮ್. ಸೊ ನೀವು ಯಾವುದೇ ಪಾರ್ಲರಲ್ಲಿ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಳೋ ನೆಸೆಸಿಟಿನೇ ಇರೋದಿಲ್ಲ, ಅಥವಾ ಫೇಶಿಯಲ್ ಪಾ ಪ್ಯಾಕ್ ಮಾಡಿಸ್ಕೊಳ್ಳೋಂಥ ನೆಸೆಸಿಟಿನೇ ಇರೋದಿಲ್ಲ. ಸೊ ಈ ಒಂದು ಸೀರಮೇ ಸಾಕು, ನಿಮಗೆ ಇನ್ಸ್ಟೆಂಟ್ ಆಗಿ ಗ್ಲೋಯಿಂಗ್ ಸಿಗುತ್ತೆ. ಸಪೋಸ್ ನೀವೆಲ್ಲ ನಾಳೆ ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋಗ್ತಿದ್ದೀರಾ ಅಂತ ಹೇಳಿದ್ರು ಕೂಡ ನೀವು ಹಿಂದಿನ ದಿನ ಈ ಒಂದು ಕೇರ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಸ್ಕಿನ್ ಆಗಿ ಕಾಣಿಸುತ್ತೆ, ಓಕೆನಾ? ಆ್ಯಂಡ್ ಈ ಒಂದು ಸೀರಮ್ ಎಲ್ರಿಗೂ ಸೂಟ್ ಆಗುತ್ತಾ ಅಂತ ಹೇಳಿದ್ರೆ ಹೌದು, ಈ ಸೀರಮ್ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟ್ ಆಗುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಇತ್ತು, ಆಕ್ಟಿವ್ ಆಗಿ ಏನಾದ್ರು ಮೊಡವೆಗಳಿತ್ತು ಅಂತ ಹೇಳಿದ್ರು ಕೂಡ ನೀವು ಯೂಸ್ ಮಾಡ್ಬೋದು. Because ನಿಮಗೆ ಮೊಡವೆಗಳು ಕೂಡ ಕ್ಲಿಯರ್ ಆಗುತ್ತೆ, ಓಕೆನಾ? ಸೊ ನಿಮಗೆ ಯಾವುದೇ ಸ್ಕಿನ್ ಪ್ರಾಬ್ಲಮ್ಸ್ ಇತ್ತು ಅಥವಾ ನಿಮ್ಮ ಸ್ಕಿನ್ ಯಾವುದೇ ಟೈಪ್ ಆದರೂ ಕೂಡ ಯೂಸ್ ಮಾಡ್ಬೋದು. But pregnant ladies, breast feeding mothers ಮತ್ತೆ ಬಿಲೋ ಏಯ್ಟೀನ್ ಇಯರ್ಸ್ ಯಾರು ಕೂಡ ಯೂಸ್ ಮಾಡೋ ಹಾಗಿಲ್ಲ. ಎಬೋ ಏಯ್ಟೀನ್ ಇಯರ್ಸ್ ಗಂಡು ಮಕ್ಕಳು, ಹೆಣ್ಮಕ್ಳು ಮತ್ತೆ ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಆ್ಯಂಡ್ ಈಗ ಫೈನಲ್ ಆಗಿ ಈ ಒಂದು ಸೀರಮ್ ಎಲ್ಲಿ ಸಿಗುತ್ತೆ ಆ್ಯಂಡ್ ಎಷ್ಟು ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳಿ ನೋಡೋಣ. ಈ ಸೀರಮ್ ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಜಸ್ಟ್ ನಿಮಗೆ ಫೋರ್ ಫಾರ್ಟಿ ನೈನ್ ಅಥವಾ ಫೋರ್ ಫಿಫ್ಟಿ ರುಪೀಸಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? ತುಂಬ ಕಡಿಮೆ ಪ್ರೈಸಲ್ಲಿ ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುವಂಥ, ಬೆಸ್ಟ್ ಕ್ವಾಲಿಟಿ ಇರುವಂಥ ಸೀರಮ್ ಫ್ರೆಂಡ್ಸ್, ಓಕೆನಾ? ಸೊ I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಸೀರಮ್ ನಿಮಗೆ ಅಫಿಷಿಯಲ್ ಪೇಜಲ್ಲೇ ನಿಮಗೆ ಒರಿಜಿನಲ್ ಆಗಿ ಸಿಗುತ್ತೆ. ಸೊ ಸೈಟಲ್ಲಿ, ಆ ಸೈಟ್ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಆ್ಯಂಡ್ ಇದು ಫಾರ್ಮಸಿ ಶಾಪಲ್ಲೂ ಕೂಡ ಸಿಗುತ್ತೆ. ಸೊ ಒಮ್ಮೆ ಕೇಳಿ ನೋಡಿ, if in case stock ಏನಾದ್ರು ಇಲ್ಲ ಅಂತ ಹೇಳಿದ್ರೆ ಸೊ ನೀವು ಆರಾಮಾಗಿ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ನಾನು ಒರಿಜಿನಲ್ ಸೈಟ್ ಲಿಂಕ್ ನಾನು ಪ್ರೊವೈಡ್ ಮಾಡ್ತೀನಿ. ಸೊ ಅಲ್ಲೇ ನೀವು ಬುಕ್ ಮಾಡಿಕೊಂಡು ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಸೊ ಒನ್ ಟೈಮ್ ನೀವು ಒಂದು ಫೋರ್ ಫಿಫ್ಟಿ ರುಪೀಸ್ ಇನ್ವೆಸ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಒಂದು ಸಿಕ್ಸ್ ಮಂತ್ವರೆಗೂ ಕೂಡ ನಿಮಗೆ ಬರುತ್ತೆ, ಅಥವಾ ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಡಿಪೆಂಡ್ ಆಗಿರುತ್ತೆ ನೀವು ಎಷ್ಟು ಅಂದರೆ ಈಗ ನೀವು ಯೂಸ್ ಮಾಡ್ಬೇಕಾದ್ರೆ ಈಗ ಟೂ ಹನಿ ಅಥವಾ ಟೂ ಡ್ರಾಪ್ಸ್ ಏನಾದ್ರು ಬಿತ್ತು ಅಥವಾ ತ್ರೀ ತ್ರೀ ಡ್ರಾಪ್ಸ್ ಏನಾದ್ರು ಡ್ರಾಪ್ಸ್ ಏನಾದ್ರು ಬಿತ್ತು ಅಂತ ಹೇಳಿದ್ರೆ ಸೊ ಅಲ್ಲಿ ನಿಮಗೆ ವೇರಿ ಆಗುತ್ತೆ.
ಸೊ ಒನ್ ಒನ್ ಡ್ರಾಪ್ ಹಾಕೊಳ್ಳಿ ಸಾಕು. ಈಕ್ವಲ್ ಕ್ವಾಂಟಿಟಿಯಲ್ಲಿ ಓವರ್ ಆಲ್ ಫೇಸ್ಗೆ ಸ್ಪ್ರೆಡ್ ಮಾಡ್ಕೊಳ್ಳಿ, ಓಕೆನಾ? ಸೊ I hope ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಆ್ಯಂಡ್ ಈ ಒಂದು ಪ್ರಾಡಕ್ಟ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದು ಡರ್ಮಟಾಲಜಿ ಟೆಸ್ಟೆಡ್ ಮತ್ತು ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ ಮತ್ತು ಪೇಟಾ ಅಪ್ರೂವ್ಡ್ ಕೂಡ ಆಗಿದೆ. ಸೊ ಯಾವುದೇ ರೀತಿ ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಡಾಕ್ಟರ್ಗಳು ಪ್ರಿಸ್ಕ್ರೈಬ್ ಮಾಡುವಂಥ one of the best serum ಅಂತಲೇ ಹೇಳ್ಬೋದು. ಸೊ ನಿಮಗೆ ಏನಾದ್ರು ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಈ ವಿಡಿಯೋದಲ್ಲಿ ಏನಾದ್ರು ನಿಮಗೆ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಸೊ ಇದೇ ರೀತಿ ಒಂದು ಹೊಸದಾಗಿರುವಂಥ ವಿಡಿಯೋ ಜೊತೆಗೆ, ತುಂಬ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.